ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ರಾಜಾತಿಥ್ಯ ಕೊಡುವಂತದ್ದು ವಿಡಿಯೋಗಳು ವೈರಲ್ ಆಗಿದೆ. ಇವತ್ತು ಮತ್ತೊಂದು ವಿಡಿಯೋ ವೈರಲ್ ಆಗಿದೆ.
ಇಲ್ಲ, ನಾಳೆ ಅವರು ಯಾರನ್ನ ಅಲ್ಲಿ ಡಿ ಜಿ ಹಾಕಿದ್ವಲ್ಲ, ಅವರು ರಜಾ ಹೋಗಿದ್ರು. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀವಿ, ಹೋಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ, ನಂಬರ್ ಒನ್. ನಂಬರ್ ಟು, ಮತ್ತೆ ಇನ್ ಮುಂದೆ ಈ ತರ ಆಗ್ಬಾರ್ದಾಗ ನೋಡ್ಕೋತೀವಿ.
ಸರ್, ಆರ್ ಎಸ್ ಎಸ್ ಬಗ್ಗೆ ನೋಂದಣಿ ವಿಚಾರವಾಗಿ ಮಾತಾಡ್ತಿರಲ್ಲ, ಅದು ಬ್ರಿಟಿಷರ್ ಕಾಲದಲ್ಲೇ ಆರ್ ಎಸ್ ಎಸ್ ಇತ್ತು, ಅವಾಗ ನೋಂದಣಿ ಮಾಡ್ಕೊಬೇಕಾಯ್ತಾ ಅಂತಂದು ಮೋಹನ್ ಭಾಗವತ್ ಹೇಳ್ತಾರೆ ಸರ್.
ಆ ನೋಡಪ್ಪ, ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ. ಎನಿ ಆರ್ಗನೈಸೇಷನ್ ಅವರು ಪರ್ಮಿಷನ್ ತಗೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದ್ವಿ. ಅದನ್ನ ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಅವರು ಆರ್ ಭಾವಿಸ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಅಂತ. ಎನಿ ಆರ್ಗನೈಸೇಷನ್ ಅಂದ್ರೇನು?
ಯಾವ್ದಾದ್ರು
ಹಾ, ಆಮೇಲೆ ಹೇಳಿ, ಭಾಗವತ್ ಹೇಳ್ದಕ್ಕೆಲ್ಲ ನಾವು ಉತ್ತರ ಕೊಡಕ್ಕಾಗಲ್ಲ.
ತಾಲೂಕ್ ಪಂಚಾಯತಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸರ್.
ಯಾವುದು
ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಕೋರ್ಟ್ನಲ್ಲಿ ಇದೆ, ಯಾವಾಗ ಹೇಳ್ತೀರ ಆಗ ಮಾಡ್ತೀವಿ.
ಸರ್, ಈಗ ಸಕ್ಕರೆ
ಸರ್, ಮೆಕ್ಕೆಜೋಳ
ಸರ್, ನವೆಂಬರ್ ಹದಿನಾರಕ್ಕೆ ಡಿನ್ನರ್ ಪಾರ್ಟಿ
ಕಾರ್ಖಾನೆ ಸಕ್ಕರೆ ಕಾರ್ಖಾನೆ
ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ
ಇದೆ ಸರ್.
ಮಾಲೀಕರು ಸಕ್ಕರೆ ಕಾರ್ಖಾನೆ ಮಾಲೀಕರು ನೀವು ಹೇಳಿದಂತೆ ಐವತ್ತು ರೂಪಾಯಿ ಕೊಡಕ್ಕೆ ವಿರೋಧ ಮಾಡ್ತಾ ಇದಾರೆ ಸರ್ ಸಕ್ಕರೆ ಕಾರ್ಖಾನೆ ಮಾಲೀಕರು.
ಏನಾದ್ರು ಸರ್?
ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು, ಎಲ್ಲರೂ ಕೊಡ್ತಾರೆ, ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಸರ್.
ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು, ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು.
ಆ ಯತ್ನಾಳು
ಕಾರ್ಖಾನೆ ಲಾಸ್ ಇದೆ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ರು, ಯತ್ನಾಳ್ ಅವರು.
ಯತ್ನಾಳು ಇದ್ದರೆ ಅವ್ರ ಮೇಲೆ ಕ್ರಮ ತಗೋತೀವಿ, ಶುಗರ್ ಫ್ಯಾಕ್ಟ್ರಿ ಮೇಲೆ.
ಸರ್, ಮೆಕ್ಕೆಜೋಳ ಬೆಂಬಲ ಬೆಲೆ ಏನಾದ್ರು ಫಿಕ್ಸ್ ಮಾಡಿ ರೈತರಿಗೆ ಮೆಕ್ಕೆಜೋಳ ಬೆಂಬ
ಆ ಬೆಂಬಲ ಬೆಲೆ ನಿಗದಿ ಮಾಡೋರು ಯಾರು?
ಕೇಂದ್ರ
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅಲ್ವಾ? ಮತ್ತೆ ನಮ್ಮನ್ ಕೇಳಿದ್ರೆ
ಅಲ್ಲಿ ಪರಿಹಾರ ಕೇಳ್ತಿದ್ರು. ಅತಿವೃಷ್ಟಿ ಆಗಿದೆ, ಹೆಚ್ಚಾಗಿ ಮಳೆ ಆಗಿ
ಅತಿವೃಷ್ಟಿ.
ಅದಕ್ಕೆ ಪರಿಹಾರ ಕೊಡ್ತಾರೆ.
ಪರಿಹಾರ ಕೊಡ್ತಾರೆ.
ಈಗ ಎಲ್ಲಿ ಹಾನಿಯಾಗಿದೆ, ಸುಮಾರು ಹನ್ನೊಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ, ಅವ್ರಿಗೆಲ್ಲ ಪರಿಹಾರ ಕೊಡ್ತೀವಲ್ಲ.
ಹಾ,
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡ್ಬೇಕನ್ನೋ ಬೇಡಿಕೆ ಇದೆ.
ಆ.
ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡಬೇಕು ಸಂಪುಟ ಪುನರ್ರಚನೆ ಆದ್ರೆ.
ಸಚಿವ ಪುನರ್ರಚನೆ.